ಲಿಟಲ್ ಕೃಷ್ಣ ಪೊಲೀಸ್ ಆದಾಗ. ಒಂದಾನೊಂದು ಕಾಲದಲ್ಲಿ ಲಿಟಲ್ ಕೃಷ್ಣ ಪೊಲೀಸ್ ವೇಷ ಧರಿಸಿದ. ತನ್ನ ಕೈಯಲ್ಲಿ ಪ್ಲಾಸ್ಟಿಕ್ ಬೆತ್ತ ಹಿಡಿದುಕೊಂಡು ಟೋಪಿ ಹಾಕಿಕೊಂಡು ಗಂಭೀರವಾಗಿ ತಿರುಗಾಡುತ್ತಿದ್ದ. ಗಾಡಿ ಹುಡುಗರೆಲ್ಲ ಕೃಷ್ಣನ ನಾಟಕ ನೋಡಿ ನಗುತ್ತಿದ್ದರು. ಅದೇ ಸಮಯದಲ್ಲಿ ಊರಿನಲ್ಲಿ ಒಬ್ಬ ಕಳ್ಳ ಕಾಣಿಸಿಕೊಂಡ. ಹಣ್ಣು ಚಪ್ಪಲಿ ಕದ್ದುಕೊಂಡು ಓಡುತ್ತಿದ್ದ. ಲಿಟಲ್ ಪೊಲೀಸ್ ಕೃಷ್ಣ ತಕ್ಷಣವೇ ಕೈಯಲ್ಲಿ ಬೆತ್ತ ತಿರುಗಿಸುತ್ತಾ ಕಳ್ಳನ ಕಡೆ ಓಡಿದ. ಅಯ್ಯೋ, ಪೊಲೀಸ್ ಬಂದ್ರು ಎಂದು ಕಳ್ಳನು ಆತಂಕಗೊಂಡು ಓಡಲಾರಂಭಿಸಿದ. ಲಿಟಲ್ ಪೊಲೀಸ್ ಕೃಷ್ಣ ತನ್ನ ಬೆತ್ತವನ್ನು ಮೇಲೆ ಎತ್ತಿ, ನಿಲ್ಲು, ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ ಎಂದು ಚೀರಾಡಿದ. ಕಳ್ಳನು ಹೆದರಿ ಬೆವರುತ್ತಾ ಅತ್ತೋ ಇತ್ತೋ ಓಡಿದನು. ಕೃಷ್ಣನ ಚಪಲತೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕೃಷ್ಣ ತನ್ನ ಕೈಯಲ್ಲಿ ಇದ್ದ ಬೆತ್ತದಿಂದ ನೆಲಕ್ಕೆ ಬಾರಿಸಿದ. ಅವನ ಗಂಭೀರ ವೇಷ ನೋಡಿದ ಕಳ್ಳನು, ಅಯ್ಯೋ ಪೊಲೀಸ್, ಕ್ಷಮಿಸಿ, ಹಣ್ಣು ಎಲ್ಲ ಇಲ್ಲೇ ಬಿಟ್ಟಿದ್ದೀನಿ, ತಗೊಳ್ಳಿ ಎಂದು ಕೇಳಿಕೊಂಡನು. ಕೃಷ್ಣನ ತಕ್ಷಣ ತಲೆ ತಿರುಗಿತು. ಹಣ್ಣು ಚೂರು ನನಗೆ ಅದು ಬೇಡ, ನೀನು ನನ್ನ ಜೊತೆ ಆಟವಾಡು, ಆಗ ಬಿಡುತ್ತೇನೆ ಎಂದನು. ಕಳ್ಳನು ಆಶ್ಚರ್ಯದಿಂದ, ಆಡುವೆನು ಪೊಲೀಸ್ ಸರ್, ಏನಾಟ ಆಡೋಣ ಎಂದು ಕೇಳಿದ. ಕೃಷ್ಣ ಬೆತ್ತ ಹಿಡಿದು, ನಾನು ಪೊಲೀಸು, ನೀನು ಕಳ್ಳ, ನಾನು ಹೋಗಿ ಹೋಗಿ ಹಿಡಿಬೇಕು, ನೀನು ಓಡೋಡಬೇಕು ಎಂದನು. ಅಷ್ಟು ಕೇಳಿದ ಕೃಷ್ಣನು ಆಟದಲ್ಲಿ ಭಾಗವಹಿಸಿ ಓಡಲಾರಂಭಿಸಿದ ಕಳ್ಳ. ಗ್ರಾಮಸ್ಥರು ಈ ದೃಶ್ಯ ನೋಡಿ ನಕ್ಕು ನಕ್ಕು ಕೈ ತಟ್ಟಿದರು. ಕೃಷ್ಣನ ಪೊಲೀಸ್ ಆಟದಲ್ಲಿ ಎಲ್ಲರೂ ಹಾಸ್ಯದಿಂದ ಆನಂದಿಸಿದರು. ಆ ದಿನದಿಂದ ಕೃಷ್ಣ ಪೊಲೀಸ್ ಮತ್ತು ಕಳ್ಳನ ಆಟ ಊರಿನಲ್ಲಿ ಪ್ರಸಿದ್ಧವಾಯಿತು. ಎಲ್ಲರೂ ಕೃಷ್ಣನ ಪೊಲೀಸ್ ಅವತಾರ ನೋಡಲು.